ಇದನ್ನು ಚಿಕ್ಕದಲ್ಲ ಅಂತ. Keladi ಯನ್ನು ನಾವು ಚಿಕ್ಕದು ಇತಿಹಾಸದಲ್ಲಿ ಮೋಸ ಆಗಿದೆ ಬಿಟ್ಟರೆ ಇದಕ್ಕೆ ಇದ್ರ ಬಗ್ಗೆ ಮೈಸೂರಿಗೆ ಇದ್ದ ಗೌರವ ಚಿತ್ರದುರ್ಗಕ್ಕಿದ್ದಂತಹದ್ದು ಕೂಡ Keladi ಸಿಕ್ಕಿಲ್ಲ ಅಂತ. ಆದರೆ ಇದು Ikkeri ಹೇಳುವಂಥದ್ದು Karnataka ದ ಮುಕ್ಕಾಲು ಭಾಗ, ಇವನ್ ಬೆಂಗಳೂರಿನ ಮೆಜೆಸ್ಟಿಕ್ ಕೂಡ ಇದೇ ಆಳ್ವಿಕೆಯಲ್ಲಿತ್ತು, ಮೈಸೂರಿನ ಕೆಲವು ಭಾಗ ಇದೇ ಆಳ್ವಿಕೆ, ಇವರ ಆಳ್ವಿಕೆಯಲ್ಲೇ ಇತ್ತು.
ಅಲ್ಲಿವರೆಗೂ ಸಾಮ್ರಾಜ್ಯ ವಿಸ್ತರಣೆ ಆಗಿದೆ.
ಹೌದು. ಬೇಕಲ್ನಲ್ಲಿ ಒಂದು ಕೋಟೆ ಇದೆಯಲ್ಲ, ಬೇಕಲ್ನಲ್ಲಿ ಇರುವಂತಹ ಕೋಟೆ ಶಿವಪ್ಪನಾಯಕನ ಕೋಟೆ, ಅದು ಕೇರಳದಲ್ಲಿ ಇರುವಂತಹದ್ದು. ಹಾಗಾಗಿ ಇದೇನು ಸಣ್ಣ ಪುಟ್ಟ ಸಂಸ್ಥಾನ ಅಂತಲ್ಲ. ಅಂದರೆ ದಕ್ಷಿಣ ಭಾರತಕ್ಕೆ ಅಲ್ಲಿ ತಿರುಮಲ ಭಟ್ಟ ಹೇಳುವಂಥವನು ಕವಾಟಾಯಿತ ವಿಕ್ರಮ ಅಂತ ಕರೆದುಕೊಳ್ತಾನೆ. ಅದು ಇಡೀ ದಕ್ಷಿಣ ಭಾರತಕ್ಕೆ ಬೀಗ ಜಡದಂಥವನು ಅಂತ ವೆಂಕಟಪ್ಪ ನಾಯಕನಿಗೆ ಕರೀತಾನೆ ಅಂತ.
ವೆಂಕಟಪ್ಪ ನಾಯಕನ ಕಾಲದಲ್ಲಿ ರಾಜಧಾನಿ ಯಾವ್ದಾಗಿತ್ತು?
Ikkeri ಆಗಿತ್ತು. Ikkeri ಯೇ ಇವನ ನಂತರ ವೀರಭದ್ರ ನಾಯಕ ಬರ್ತಾನೆ. ವೀರಭದ್ರ ನಾಯಕನ ಕಾಲದಲ್ಲಿ, ಆ ಕಾಲದಲ್ಲಿ ಸ್ವಲ್ಪ ಯುದ್ಧ ಆಯಿತು. ಆವಾಗ ಈ ನಮ್ಮ ಇವರು ಬಿಜಾಪುರದ ಸುಲ್ತಾನರ ದಾಳಿ ಆಯಿತು. ಸಂಪೂರ್ಣ ನಾಶ ಆಗಿದ್ದು ಆ ಕಾಲಘಟ್ಟದಲ್ಲೇ. ಏನೂ ಆವಾಗ ಅಲ್ಲಿಗೆ ಶಿಫ್ಟ್ ಆಯಿತು ಅಂತ 1630ರ ನಂತರ 40-45ರ ಸಮಯದಲ್ಲಿ ಇಲ್ಲಿಂದ ಶಿಫ್ಟ್ ಆಯಿತು. ಅಲ್ಲಿಯವರೆಗೆ ಇದು ಮೆರೆದಂತಹ ಒಂದು, ಅಂದರೆ ವಿಜಯನಗರದವರು ನಾಣ್ಯ ಮಿಂಟು ಮಾಡುವಂಥ ಅಧಿಕಾರ ಮತ್ತೆ ಯಾರಿಗೂ ಕೊಟ್ಟಿರಲಿಲ್ಲ, ಬುಡದಿಂದ ಇವರಿಗೆ ಕೊಟ್ಟರು ಅಂತ. ನಾವು Keladi ವರಾಹ ಅಂತ ಹೇಳ್ತೇವೆ, Ikkeri ವರಾಹ ಅಂತ ಹೇಳ್ತೇವೆ. ಒಂದು ಸೈಡ್ ಶಿವ ಪಾರ್ವತಿ ಇದೆ, ಮತ್ತೊಂದು ಸೈಡ್ ಸದಾಶಿವ ಅಂತಿದೆ. ಆ ನಾಣ್ಯ ಮಿಂಟ್ ಮಾಡುವಂಥ ಅಧಿಕಾರ ವಿಜಯನಗರದವರು Keladi ಗೆ ಕೊಟ್ಟರು ಅಂತ. ಈ ದೇವಸ್ಥಾನಕ್ಕೆ ಕೆಸರುಗಲ್ಲು ಅಂತಂದರೆ ಶಂಕುಸ್ಥಾಪನೆ ಮಾಡಿದಂಥವನು ಕೃಷ್ಣದೇವರಾಯನೇ, ಅದಕ್ಕೆ ನಮಗೆ ದಾಖಲೆ ಸಿಗತ್ತೆ. ಕೋಟೆಗೆ ಶಂಕುಸ್ಥಾಪನೆ ಮಾಡಿದವನು ಕೃಷ್ಣದೇವರಾಯರೇ. ಹಾಗಾಗಿ ಅವರೆಲ್ಲರೂ ಕೂಡ ಬಂದು ನೋಡಿದಂತಹ ಜಾಗ, ಮೆಟ್ಟಿದಂತಹ ಜಾಗ.
ಇಲ್ಲಿ Ikkeri ಲಿ ಯುದ್ಧ ಆಗುತ್ತೆ, ಇದೆಲ್ಲ ನಾಶ ಆಗುತ್ತೆ ಅಂದ್ರೆ ಯಾವ ರೀತಿ ನಾಶ ಮಾಡಿದ್ರು?
Keladi ಭಾಗ ಇದೆಯಲ್ಲ, ಒಳ್ಳೆ ಬಯಲು ಆದಂಥ ಭಾಗ ಹೌದು, ಆದರೆ ಅದು ರಾಜಧಾನಿಗೆ ಯೋಗ್ಯವಾದಂತಹ ನೆಲ ಆಗಿರಲಿಲ್ಲ. ಅದು ವಾಸ್ತು ಸರಿ ಇಲ್ಲ ಹೇಳೋ ಕಾರಣಕ್ಕೆ ಈ ಭಾಗವನ್ನು, Ikkeri ಯ ಭಾಗವನ್ನು ತೆಗೆದುಕೊಂಡ್ರು. ಹಿಂಬದಿ ಸಾಲಾಗಿ ಗುಡ್ಡಗಳ ಸಾಲಿದೆ, ಒಂದು ರೀತಿ ನ್ಯಾಚುರಲ್ ಪ್ರೊಟೆಕ್ಷನ್ನು, ಮತ್ತೊಂದು ಸೈಡು ಹೀಗೆ ಒಂದು ಕಂದಕ, ತನಗೆ ನ್ಯಾಚುರಲ್ ಆಗಿರುವ ಕಂದಕ, ಇಲ್ಲೊಂದು ಕಂದಕ ಸಿಗತ್ತೆ. ಹೀಗೆ ಅವೆರಡು ಕಂದಕವನ್ನು ಇಲ್ಲಿ ಜೋಡಣೆ ಮಾಡಿದರು. ಇಲ್ಲಿ ಜೋಡಣೆ ಮಾಡಿದ್ರಿಂದ ಅದೊಂದು ಕೆರೆ ಆಯಿತು, ಅದೊಂದು ಕೆರೆ ಆಯಿತು.